ಜುಲೈ ಎರಡು ಸಾವಿರದ ಇಪ್ಪತ್ತೈದು ಮೇಷರಾಶಿಯವರ ತಿಂಗಳ ಭವಿಷ್ಯ. ನಮಸ್ತೆ ಪ್ರಿಯ ವೀಕ್ಷಕರೇ, ನಾನು ನಿಮ್ಮ ರಘುನಂದನ್ ಗುರೂಜಿ. ಎಲ್ಲರಿಗೂ ಸಹ ನಮ್ಮ ಜ್ಯೋತಿಷ್ಯ ದಾರಿದೀಪ ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ. ಯಾರು ಮೊದಲ ಬಾರಿಗೆ ನಮ್ಮ ಯೂಟ್ಯೂಬ್ ಚಾನೆಲ್ ಅನ್ನು ನೋಡ್ತಾ ಇದ್ದೀರಾ, ಪ್ರತಿಯೊಬ್ಬರೂ ಸಹ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿ ಮತ್ತೆ ಶೇರ್ ಅನ್ನ ಮಾಡಿ. ವೀಕ್ಷಕರೇ, ಜುಲೈ ಎರಡು ಸಾವಿರದ ಇಪ್ಪತ್ತೈದು ಈ ತಿಂಗಳಲ್ಲಿ ಮೇಷರಾಶಿಯವರ ತಿಂಗಳ ಭವಿಷ್ಯ ಹೇಗಿದೆ ಎಂಬುದು ನಾನು ಈ ವಿಡಿಯೋದಲ್ಲಿ ನಿಮಗೆ ತಿಳಿಸಿಕೊಡ್ತೀನಿ. ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ವೀಕ್ಷಕರೇ, ಮೇಷರಾಶಿಯವರಿಗೆ ಈ ತಿಂಗಳು ಅವರಿಗೆ ಆಗುವಂತಹ ಲಾಭಗಳೇನು, ಅವರಿಗೆ ಆಗುವಂತಹ ಕಷ್ಟಗಳೇನು, ಅವರ ಜೀವನ ಹೇಗಿರುತ್ತೆ, ಪ್ರತಿಯೊಂದು ವಿಚಾರದ ಬಗ್ಗೆ ನಾನು ಈ ವಿಡಿಯೋದಲ್ಲಿ ನಿಮಗೆ ತಿಳಿಸಿಕೊಡುತ್ತೇನೆ. ಈ ವಿಡಿಯೋ ಮೇಷರಾಶಿಯವರಿಗೆ ತುಂಬಾನೇ ಒಂದು ಹೆಲ್ಪ್ಫುಲ್ ಆಗಿರುವಂತ ಒಂದು ವಿಡಿಯೋ ಆಗಿದೆ. ಆ ಕಾರಣದಿಂದ ವಿಡಿಯೋ ಕೊನೆವರೆಗೂ ಸಹ ನೋಡಿ, ಯಾರು ಸಹ ವಿಡಿಯೋವನ್ನು ಸ್ಕಿಪ್ ಮಾಡಬೇಡಿ. ಮತ್ತೆ ವೀಕ್ಷಕರೇ, ನಿಮಗೆ ಈ ವಿಡಿಯೋ ಇಷ್ಟ ಆದರೆ ವಿಡಿಯೋಗೆ ಲೈಕ್ ಮಾಡಿ ಮತ್ತು ನಿಮ್ಮ ಅನಿಸಿಕೆಯನ್ನು ಕಮೆಂಟ್ ಮುಖಾಂತರವಾಗಿ ತಿಳಿಸಿ. ಸರಿ ವೀಕ್ಷಕರೇ, ಇನ್ನು ತಡ ಮಾಡುವುದು ಬೇಡ, ವಿಡಿಯೋ ಶುರು ಮಾಡೋಣ. ಜುಲೈ ಎರಡು ಸಾವಿರದ ಇಪ್ಪತ್ತೈದು ಮೇಷರಾಶಿ. ಈ ತಿಂಗಳು ಮೇಷರಾಶಿಯವರ ಪಾಲಿಗೆ ಜೀವನದ ವಿವಿಧ ಕ್ಷೇತ್ರಗಳಲ್ಲಿ ಚಿಂತನೆ, ಚುರುಕು ಮತ್ತು ಚೌಕಟ್ಟಿನೊಳಗಿನ ದಿಟ್ಟ ನಡೆಗಳ ಅವಶ್ಯಕತೆ ಇರುವ ಸಮಯ. ಶನಿಯು ಮೀನರಾಶಿಯಲ್ಲಿ ಸ್ಥಿತವಾಗಿರುವುದು ಒಳಚಿಂತನೆ, ಆಧ್ಯಾತ್ಮ ಹಾಗೂ ಒಳಜೀವನದ ಪಾವನತೆಯ ಕಡೆಗೆ ತಿರುಗಿಸುವ ಸಾಧ್ಯತೆ. ಗುರುನು ಧನುರಾಶಿಯಲ್ಲಿ ನೆಲೆಗೊಂಡಿರುವ ಕಾರಣದಿಂದ ವೃತ್ತಿ ಹಾಗೂ ಶಿಕ್ಷಣದ ಬೆಳವಣಿಗೆ ಸಾಧ್ಯ. ಚಂದ್ರನ ಚಕ್ರದ ಪ್ರಭಾವದಿಂದ ಸಂಬಂಧಗಳಲ್ಲಿ ಭಾವೋದ್ವೇಗ ಸ್ವಾಭಾವಿಕವಾಗಿ ಒತ್ತಡಗಳನ್ನು ಎದುರಿಸಬೇಕಾದ ಸಂದರ್ಭಗಳು ಬರುತ್ತವೆ. ತಾಳ್ಮೆಯೊಂದಿಗೆ ಮುಂದುವರಿದರೆ ಈ ತಿಂಗಳು ಯಶಸ್ಸಿನ ಹೆಜ್ಜೆಗಳಾಗಬಹುದು. ಸಾವಕಾಶದಿಂದ ನಿರ್ಧಾರ ತೆಗೆದುಕೊಳ್ಳುವುದು ಮುಖ್ಯ. ಗ್ರಹಗಳ ಪ್ರಭಾವದಿಂದಾಗಿ ಕೆಲವೊಂದು ನಿರ್ಧಾರಗಳಲ್ಲಿ ತೀವ್ರ ಭಾವನೆಗಳು ಪ್ರಭಾವ ಬೀರುವ ಸಾಧ್ಯತೆ. ಆದ್ದರಿಂದ ಯಾವುದೇ ತೀರ್ಮಾನ ಕೈಗೊಳ್ಳುವ ಮೊದಲು ಸಮಗ್ರವಾಗಿ ಯೋಚಿಸಿ ಸಮರ್ಪಕ ಸಲಹೆ ಪಡೆಯುವುದು ಅಗತ್ಯ. ಆಧ್ಯಾತ್ಮಿಕ ಬೆಳವಣಿಗೆ: ಶನಿ ಮತ್ತು ಗುರು ಒಂದೇ ಸಮಯದಲ್ಲಿ ಆಂತರಿಕ ಶಕ್ತಿಯ ಮೇಲೆ ಬೆಳಕು ಹಾಕುತ್ತಿರುವುದರಿಂದ ಈ ತಿಂಗಳು ಧ್ಯಾನ, ಜಪ, ಶ್ರದ್ಧಾ ಮತ್ತು ಸೇವಾ ಮನೋಭಾವಕ್ಕೆ ಉತ್ತಮ. ಗುರುಪೂರ್ಣಿಮೆ ಪ್ರಯುಕ್ತ ಗುರುಪಾದ ಪೂಜೆ ಮಾಡುವುದರಿಂದ ಜೀವನದಲ್ಲಿ ಶಾಂತಿ ಮತ್ತು ಸ್ಪಷ್ಟತೆ ತರುವ ಸಾಧ್ಯತೆ. ಹಿರಿಯರ ಸಲಹೆ ಅನುಸರಿಸಬೇಕು. ವೃತ್ತಿ, ಕುಟುಂಬ, ಆರೋಗ್ಯ ಅಥವಾ ಹಣಕಾಸಿನ ವಿಷಯಗಳಲ್ಲಿ ಹಿರಿಯರ ಮಾರ್ಗದರ್ಶನ ಬಹುಮೌಲ್ಯ. ಅವರ ಅನುಭವವನ್ನು ಅಲಕ್ಷಿಸುವುದಿಲ್ಲದಂತೆ ಮಾಡಬೇಕು. ಪುನಃ ಪರಿಶೀಲನೆ ಅಗತ್ಯ. ಹೂಡಿಕೆ ಯೋಜನೆಗಳು ಅಥವಾ ಸಂಬಂಧಿತ ಹೊಸ ಆರಂಭಗಳಿಗೆ ಮೊದಲು ಎಲ್ಲ ಅಂಶಗಳನ್ನು ಪುನಃ ಪರಿಶೀಲಿಸಿ ನಿರ್ಧಾರ ತೆಗೆದುಕೊಳ್ಳುವುದು ಒಳಿತು. ಇನ್ನು ವೀಕ್ಷಕರೇ, ನಿಮ್ಮ ಕೆಲಸದ ವಿಚಾರಕ್ಕೆ ಬಂದರೆ ಈ ತಿಂಗಳು ಉದ್ಯೋಗಸ್ಥರಿಗಾಗಿ ಈ ತಿಂಗಳು ಕೆಲಸದಲ್ಲಿ ನಿರ್ಧಾರಾತ್ಮಕ ಗತಿಯು ತೋರಬಹುದು. ಮೇಲಧಿಕಾರಿಗಳ ನಿರೀಕ್ಷೆಗಳು ಹೆಚ್ಚಾಗಬಹುದು.
ಹೊಸ ಜವಾಬ್ದಾರಿಗಳನ್ನು ನಿರ್ವಹಿಸುವ ಸಂದರ್ಭಗಳು ಬರುವ ಸಾಧ್ಯತೆ. ಈ ಮೂಲಕ ಕಚೇರಿಯಲ್ಲಿನ ಸ್ಥಾನ ಬದಲಾಗಬಹುದು. ಮಾಹಿತಿ ನಿರ್ವಹಣೆ ಮತ್ತು ಸಮಯಬದ್ಧ ಕಾರ್ಯಪದ್ಧತಿ ಸಾಧನೆಗೆ ದಾರಿ ಮಾಡಿಕೊಡಬಹುದು. ಹೊಸ ತಂಡದೊಂದಿಗೆ ಕೆಲಸ ಮಾಡುವ ಸಾಧ್ಯತೆಗಳಿವೆ. ಸಹೋದ್ಯೋಗಿಗಳ ಸಹಕಾರ ಸಿಗಬಹುದಾದರೂ ಕೆಲವು ಅಸಮಾಧಾನಗಳು ಉಂಟಾಗಬಹುದು. ಸಂವಹನದಲ್ಲಿನ ಸ್ಪಷ್ಟತೆ ಬಹುಮುಖ್ಯ. ವ್ಯಾಪಾರಸ್ಥರಿಗಾಗಿ ಈ ತಿಂಗಳು ವ್ಯಾಪಾರದ ಪ್ರಗತಿಗೆ ಸ್ಪಷ್ಟ ಯೋಜನೆಯ ಅಗತ್ಯವಿದೆ. ಗ್ರಾಹಕರೊಂದಿಗಿನ ನಿಕಟ ಸಂಬಂಧ ಬೆಳವಣಿಗೆಗೆ ದಾರಿ ತೋರಬಹುದು. ಹೊಸ ಹೂಡಿಕೆಗೆ ಪ್ರಾರಂಭಿಸುವ ಮೊದಲು ಸರಿಯಾದ ಸಾಬೀತು ಮತ್ತು ಮಾಹಿತಿ ಪರಿಶೀಲನೆ ಅಗತ್ಯ. ಹಳೆಯ ಸಾಲ ಅಥವಾ ಬಾಕಿ ಹಣವನ್ನು ಸುಗಮವಾಗಿ ವಾಪಸ್ಸು ಪಡೆಯಬಹುದಾದ ಸಮಯ, ಆದರೆ ತಾಳ್ಮೆ ಅಗತ್ಯ. ಅನಿರೀಕ್ಷಿತ ವ್ಯಾಪಾರಿಕ ವ್ಯತ್ಯಾಸಗಳು ಅಥವಾ ಕಾನೂನು ಸಂಬಂಧಿತ ವಿಷಯಗಳಲ್ಲಿ ಜಾಗೃತೆಯಿಂದ ನಡೆದುಕೊಳ್ಳಬೇಕು. ವೀಕ್ಷಕರೇ, ನಿಮ್ಮ ಹಣಕಾಸಿನ ವಿಚಾರಕ್ಕೆ ಬಂದರೆ ಈ ತಿಂಗಳು ಹಣಕಾಸು ನಿರ್ವಹಣೆಗೆ ನಿಖರ ಯೋಜನೆಯ ಅಗತ್ಯವಿದೆ. ಆಸಕ್ತಿದಾಯಕ ಅವಕಾಶಗಳ ಬೆನ್ನಾಟದಲ್ಲಿಯೂ ಮಿತವ್ಯಯ ಕಾಪಾಡಬೇಕು. ಖರ್ಚು ಮತ್ತು ಆದಾಯದ ನಡುವಿನ ಸಮತೋಲನ ಕಾಪಾಡಿದರೆ ಈ ತಿಂಗಳು ಹಣದ ವಿಷಯದಲ್ಲಿ ಒತ್ತಡ ಬರುವುದಿಲ್ಲ. ಸಾಲ ಅಥವಾ ಹೂಡಿಕೆಗೆ ಸಂಬಂಧಿಸಿದ ಯಾವುದೇ ನಿರ್ಧಾರವನ್ನು ಅನುಭವಿಗಳ ಸಲಹೆಯಿಂದ ಮಾತ್ರ ಕೈಗೊಳ್ಳುವುದು ಒಳಿತು. ವಾಹನ, ಮಕ್ಕಳ ಶಿಕ್ಷಣ ಅಥವಾ ಮನೆಯ ಚಿಲ್ಲರೆ ಖರ್ಚುಗಳಲ್ಲಿ ಏರಿಕೆ ಕಾಣಬಹುದು. ಇನ್ನು ವೀಕ್ಷಕರೇ, ನಿಮ್ಮ ಆರೋಗ್ಯದ ವಿಚಾರಕ್ಕೆ ಬಂದರೆ ಈ ತಿಂಗಳು ಆರೋಗ್ಯದ ವಿಷಯದಲ್ಲಿ ಹೆಚ್ಚಿನ ಎಚ್ಚರಿಕೆ ಅವಶ್ಯ. ನಿದ್ರಾಹೀನತೆ, ತಿನ್ನುವ ಆದತ ಮತ್ತು ಒತ್ತಡದಿಂದ ಶಾರೀರಿಕ ಮಾನಸಿಕ ಸಮಸ್ಯೆಗಳು ಸಂಭವಿಸಬಹುದು. ಯೋಗ ಮತ್ತು ಪ್ರಾಣಾಯಾಮ, ವಿಟಮಿನ್ ಮಿಶ್ರಿತ ಆಹಾರ ಮತ್ತು ನಿತ್ಯ ಕ್ರಮದಿಂದ ಆರೋಗ್ಯವನ್ನು ಸಮತೋಲನದಲ್ಲಿಡಬಹುದಾಗಿದೆ. ಹೃದಯ, ಮೂಳೆ ಮತ್ತು ಹೊಟ್ಟೆ ಸಂಬಂಧಿತ ಸಮಸ್ಯೆಗಳ ಬಗ್ಗೆ ಗಮನವಿರಲಿ. ಅವುಗಳ ನಿರ್ವಹಣೆಗೆ ತಕ್ಷಣದ ಚಿಕಿತ್ಸೆ ಪಡೆಯುವುದು ಉತ್ತಮ. ನಿತ್ಯ ಕ್ರಮದಲ್ಲಿ ತೊಳಲಾಡುವ ವ್ಯಾಯಾಮದ ಪ್ರಭಾವ ಹೆಚ್ಚು. ಇನ್ನು ವೀಕ್ಷಕರೇ, ನಿಮ್ಮ ಕುಟುಂಬ ಮತ್ತು ನಿಮ್ಮ ಸಂಬಂಧದ ವಿಚಾರಕ್ಕೆ ಬಂದರೆ ಈ ತಿಂಗಳು ಕುಟುಂಬದಲ್ಲಿ ಕೆಲವೊಂದು ಭಿನ್ನಾಭಿಪ್ರಾಯಗಳು ಬರುವ ಸಾಧ್ಯತೆ ಇದೆ. ಮಾತುಕತೆ ಮತ್ತು ಸಹಾನುಭೂತಿಯ ಮೂಲಕ ಅವನ್ನು ಪರಿಹರಿಸಬೇಕು. ದಾಂಪತ್ಯ ಜೀವನದಲ್ಲಿ ಸಹನೆ ಮತ್ತು ಮನದಕ್ಷಿಣೆ ಅಗತ್ಯ. ಸಂಗಾತಿಯ ಭಾವನೆಗಳಿಗೆ ಸ್ಪಂದನೆ ನೀಡುವುದು ಸಂಬಂಧ ಬಲಪಡಿಸಬಹುದು. ಪೋಷಕರ ಆರೋಗ್ಯ ಮತ್ತು ಮಕ್ಕಳ ವಿದ್ಯಾಭ್ಯಾಸಕ್ಕೆ ಹೆಚ್ಚಿನ ಗಮನ ಕೊಡುವುದು ಒಳ್ಳೆಯದು. ಸಹೋದರರೊಡನೆ ಸಣ್ಣಗಟ್ಟ ಬೆಸುಗೆಗಳಿದ್ದರೂ ಅದು ತಾತ್ಕಾಲಿಕವಾಗಿರಬಹುದು. ಬುದ್ಧಿವಂತಿಕೆ ಪೂರ್ವಕವಾಗಿ ವರ್ತನೆ ಅಗತ್ಯ. ವೀಕ್ಷಕರೇ, ನೀವು ಪ್ರತಿಯೊಂದು ಮಂಗಳವಾರ ಹನುಮಾನ್ ಚಾಲೀಸಾ ಪಠಣ, ಶನಿವಾರ ಶನಿಗೆ ಎಳ್ಳೆಣ್ಣೆ ದೀಪದ ಸೇವೆ, ಗುರುವಾರ ಗುರುಪೂಜೆ ಮಾಡುವುದು ಶ್ರೇಯಸ್ಕರ. ಜುಲೈನಲ್ಲಿ ಗುರುಪೂರ್ಣಿಮೆ ಮಹತ್ವದ್ದಾಗಿರುವುದರಿಂದ ಆ ದಿನದಂದು ಪಿತೃಪೂಜೆ ಅಥವಾ ಗುರುಪೂಜೆ ಮಾಡುವುದು ಉತ್ತಮ. ರಾಹು ಮತ್ತು ಕೇತು ದೋಷ ನಿವಾರಣೆಗೆ ದತ್ತಾತ್ರೇಯ ಪೂಜೆ, ನವರ್ಣ ಮಂತ್ರ ಜಪ ಫಲಕಾರಿಯಾಗುತ್ತದೆ. ಅಭಿಷೇಕ, ಪಂಚಾಮೃತ ಸೇವೆ ಮತ್ತು ತೀರ್ಥಯಾತ್ರೆಗೆ ಉತ್ತಮ ಸಮಯ.
ವೀಕ್ಷಕರೇ, ನಿಮ್ಮ ಅದೃಷ್ಟದ ಅಂಶಗಳು. ಅದೃಷ್ಟದ ಸಂಖ್ಯೆ ಆರು. ಈ ಸಂಖ್ಯೆಯ ಶಕ್ತಿ ಸಮತೋಲನ, ನಿಶ್ಚಿತತೆ ಮತ್ತು ಶ್ರದ್ಧೆಯ ಸಂಕೇತ. ಈ ತಿಂಗಳಲ್ಲಿ ಎಲ್ಲ ಕಾರ್ಯಗಳಿಗೆ ಸ್ಥಿರತೆಯನ್ನು ನೀಡಬಹುದು. ಅದೃಷ್ಟದ ಬಣ್ಣ ಹಸಿರು. ಹಸಿರು ಬಣ್ಣ ಸಮತೋಲನ ಮತ್ತು ಚೈತನ್ಯದ ಪ್ರತೀಕ. ಈ ಬಣ್ಣವು ಶ್ರದ್ಧೆ, ಶಾಂತಿ ಮತ್ತು ಆರೋಗ್ಯವನ್ನು ಉತ್ತೇಜಿಸಬಹುದು. ವೀಕ್ಷಕರೇ, ನಿಮ್ಮ ಶುಭ ಸಮಯ ಬೆಳಗ್ಗೆ ಎಂಟು ಕಾಲು ಬೆಳಗ್ಗೆ ಒಂಬತ್ತು ಗಂಟೆ ಮೂವತ್ತು ನಿಮಿಷ. ಈ ಸಮಯದಲ್ಲಿ ಹೊಸ ಕಾರ್ಯಾರಂಭ, ಒಪ್ಪಂದ ಅಥವಾ ಶುಭ ಕಾರ್ಯಗಳ ಆರಂಭ ಉತ್ತಮ. ನಿಮ್ಮ ಶುಭ ದಿನಗಳು ಐದು, ಹನ್ನೆರಡು, ಇಪ್ಪತ್ತು, ಇಪ್ಪತ್ತಾರು. ಈ ದಿನಗಳಲ್ಲಿ ಶುಭ ಕಾರ್ಯ, ಹೊಸ ಆರಂಭ, ಉದ್ಯೋಗ, ವ್ಯಾಪಾರ ಸಂಬಂಧಿತ ನಿರ್ಧಾರಗಳು ಫಲಕಾರಿಯಾಗಬಹುದು. ನಿಮ್ಮ ಅಶುಭ ದಿನಗಳು ನಾಲ್ಕು, ಹದಿನಾಲ್ಕು, ಇಪ್ಪತ್ಮೂರು. ಈ ದಿನಗಳಲ್ಲಿ ಯಾವುದೇ ಹೊಸ ಕಾರ್ಯ ಪ್ರಾರಂಭಿಸದೇ ಇರುವುದೇ ಉತ್ತಮ. ಯಾತನೆ, ತಾಳ್ಮೆ ಮತ್ತು ವಿಶ್ರಾಂತಿಯ ಅಗತ್ಯವಿದೆ. ಇನ್ನು ವೀಕ್ಷಕರೇ, ಈ ತಿಂಗಳು ನಿಮ್ಮ ಗ್ರಹಗತಿಗಳ ಬಗ್ಗೆ ನೋಡಿದರೆ ಶನಿ ಹನ್ನೆರಡನೇ ಭಾವ, ವೈಯಕ್ತಿಕ ಆಂತರ್ಯ, ಖರ್ಚು, ಅಜ್ಞಾನದಿಂದ ಬರುವ ಸಮಸ್ಯೆಗಳಿಗೆ ಶ್ರದ್ಧೆಯಿಂದಾದ ಪರಿಹಾರ ಬೇಕು. ನಿಯಮಿತ ಜಪ, ಧ್ಯಾನ ಅಗತ್ಯ. ಗುರು ಒಂಬತ್ತನೇ ಭಾವ, ಧಾರ್ಮಿಕ ಯಾತ್ರೆ, ಪವಿತ್ರತೆ ಮತ್ತು ವಿದ್ಯೆಯ ಮೇಲೆ ಪ್ರಭಾವ. ಹಿರಿಯರ ಅನುಗ್ರಹದಿಂದ ಲಾಭ. ಮಂಗಳ ನಾಲ್ಕನೇ ಭಾವ, ಆಸ್ತಿ, ಮನಸ್ಸಿನ ಸ್ಥಿರತೆ ಮತ್ತು ಮನೆಗೆ ಸಂಬಂಧಿಸಿದ ತೊಂದರೆಗಳು. ಮಂಗಳ ಜಪದಿಂದ ಪರಿಹಾರ. ಚಂದ್ರ ಆರನೇ ಭಾವ, ವೈರಿಗಳು, ರೋಗಗಳು ಮತ್ತು ಸಾಲದ ನಿರ್ವಹಣೆಗೆ ಜಾಗೃತ ಸಮಯ. ರಾಹು ಹನ್ನೆರಡನೇ ಭಾವ, ದೂರದ ಪ್ರಯಾಣ, ಭ್ರಮೆ, ಅಜ್ಞಾನ ಅಥವಾ ವ್ಯಸನಗಳ ಹತ್ತಿರ ಸೆಳೆಯುವ ಅವಕಾಶ. ಜಾಗ್ರತೆ ಅಗತ್ಯ. ಕೇತು ಆರನೇ ಭಾವ, ಆಧ್ಯಾತ್ಮ, ಒತ್ತಡ ಮತ್ತು ರೋಗದಿಂದ ಮುಕ್ತಿಗೆ ಸರಿಯಾದ ಸಮಯ. ಶಕ್ತಿಯ ಜಾಗೃತಿ. ವೀಕ್ಷಕರೇ, ಜುಲೈ ಎರಡು ಸಾವಿರದ ಇಪ್ಪತ್ತೈದು ತಿಂಗಳು ಮೇಷರಾಶಿಯವರಿಗೆ ವೈಯಕ್ತಿಕ ಬೆಳವಣಿಗೆ, ಆಧ್ಯಾತ್ಮಿಕ ಶಕ್ತಿಯ ಹೆಚ್ಚಳ, ವೃತ್ತಿ ಚುರುಕು, ಕುಟುಂಬ ಸಂಬಂಧಗಳಲ್ಲಿ ಸಮನ್ವಯ ಮತ್ತು ಹಣಕಾಸಿನಲ್ಲಿ ಮಿತವ್ಯಯದ ಅಗತ್ಯವಿರುವ ಸಮಯ. ಗ್ರಹಗಳ ಪ್ರಭಾವವನ್ನು ಅರಿತು ಶಿಸ್ತಿನಿಂದ ನಡೆದುಕೊಂಡರೆ ಈ ತಿಂಗಳು ಸಕಾರಾತ್ಮಕ ಪರಿವರ್ತನೆಗಳು ಖಚಿತ. ವೀಕ್ಷಕರೇ, ಈ ರೀತಿಯಾಗಿ ಜುಲೈ ತಿಂಗಳ ಮೇಷರಾಶಿಯವರ ತಿಂಗಳ ಭವಿಷ್ಯ ಎಂಬುದು ಇದೆ. ಇಲ್ಲಿವರೆಗೂ ವಿಡಿಯೋ ನೋಡಿದ್ದಕ್ಕೆ ಪ್ರತಿಯೊಬ್ಬರಿಗೂ ಸಹ ಧನ್ಯವಾದಗಳು. ಎಲ್ಲರಿಗೂ ಸಹ ಈ ತಿಂಗಳು ಶುಭವಾಗಲಿ.